ಎಲ್ರಿಗೂ ನಮಸ್ಕಾರ, ನಾನು ಮಧುರ. ಹೊಸದಾಗಿ ತಂದ ಮಡಕೆಯನ್ನು ಈ ರೀತಿಯಾಗಿ ಒಂದೇ ಸ್ಟೆಪ್ಪಲ್ಲಿ ಅಡುಗೆಗೆ ತಯಾರಿ ಮಾಡುವುದನ್ನು ನಾನು ಹೇಗೆ ರೆಡಿ ಮಾಡ್ಕೊಳ್ತೇನೆ ಅದನ್ನೇ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಒಲೆಯಲ್ಲಿ ಈ ರೀತಿ ಬೆಂಕಿ ಹಾಕಿ ಮಡಕೆಯನ್ನು ಇಟ್ಕೊಳ್ಬೇಕು. ತಳಭಾಗ ಇರಬಹುದು, ಹಾಗೆ ಅದರ ಒಳಗಿನ ಭಾಗ, ಸೈಡ್ಗಳು ಎಲ್ಲವನ್ನು ಕೂಡ ಚೆನ್ನಾಗಿ ಬೆಂಕಿ ತಾಗುವ ರೀತಿ ತಿರುಗಿಸಿಕೊಳ್ತಾ ಇದನ್ನು ಇಡ್ತಾ ಹೋಗಬೇಕು. ನಿಮಗೆ ಮೊದಲ ಬಾರಿಗೆ ನೀವು ಹೀಗೆ ಮಾಡುವವರು ಅಂತಾದರೆ ಕೈಗೆ ಬಿಸಿ ಬರಬಹುದು, ಜಾಗರೂಕರಾಗಿ. ಯಾಕಂತೇಳಿದರೆ ಈ ರೀತಿಯಾಗಿ ಕೋಲಿನಿಂದ ಮಾಡೋದು ಸೇಫ್. ಬರೇ ಕೈಯಲ್ಲಿ ತುಂಬ ಜಾಸ್ತಿ ಉರಿತಾ ಇರುವ ಬೆಂಕಿ ಅಂತಾದರೆ ಕೈ ಹತ್ತಿರಕ್ಕೆ ತಗೊಂಡು ಹೋಗದೇ ಇದ್ದರೆ ಆಯಿತು. ನೀವಿಲ್ಲಿ ನೋಡುವ ಹಾಗೆ ಪೂರ್ತಿಯಾಗಿ ಮಡಕೆ ಕಪ್ಪಾಗ್ತದೆ. ಹಾಗೆ ಒಳಗೆಗೂ ಒಂದು ಸ್ವಲ್ಪ ಅಡಿಕೆ ಸಿಪ್ಪೆ ಅಥವಾ ತೆಂಗಿನ ಸಿಪ್ಪೆಯ ಅನ್ನು ಹಾಕಿಕೊಂಡ್ರೆ ಒಳಗೆ ಕೂಡ ಅದು ಬೆಂಕಿ ಉರಿತದೆ, ಒಳಗೂ ಕಪ್ಪಾಗಿ ಬಿಡ್ತದೆ. ಮತ್ತೆ ತೆಗೆದ್ರೆ ಆಯಿತು. ಈ ಪ್ರೋಸೆಸ್ಸಿಗೆ ನಿಮಗೊಂದು 5ರಿಂದ 10 ನಿಮಿಷ ಹಿಡಿಬೋದು. ಹಾಗೆ ಮಡಕೆಯ ಮುಚ್ಚಳವನ್ನು ಕೂಡ ಇದೇ ರೀತಿ ರೆಡಿ ಮಾಡ್ಕೊಳ್ಬೋದು. ನಂತರ ತಣ್ಣಗಾಕುವುದಕ್ಕೆ ಬಿಡಿ. ನೆಕ್ಸ್ಟ್ ಡೇ ಬೆಳಗ್ಗೆ ನೋಡಿ, ಇದು ಈ ರೀತಿಯಾಗಿ ಮಣ್ಣಿನ ಮಡಕೆ ಕಪ್ಪಾಗಿರ್ತದೆ. ಅದನ್ನು ನೀವು ನೀರಿನಿಂದ ತೊಳ್ಕೊಳ್ಬೇಕು. ಸ್ವಲ್ಪ ಸೋಪನ್ನು ಕೂಡ ಹಾಕಿ ತೊಳ್ಕೊಳ್ತೇನೆ ನಾನು. ಅದಕ್ಕೆ ಸ್ಕ್ರಬ್ಬರ್ ಉಪಯೋಗಿಸಬಹುದು ನೀವು, ಅಥವಾ ಈ ರೀತಿಯಾಗಿ ತೆಂಗಿನ ಸಿಪ್ಪೆಯನ್ನು ಕೂಡ ಉಪಯೋಗಿಸಬಹುದು. ಸ್ಕ್ರಬ್ಬರ್ ಕೂಡ ನಾನು ಯಾವಾಗಲೂ ಉಪಯೋಗಿಸ್ತೇನೆ. ಸ್ವಲ್ಪ ಸೋಪ್ ಹಾಕ್ಕೊಳ್ಳಿ, ಚೆನ್ನಾಗಿ ತಿಕ್ಕೊಂಡ್ರೆ ಆಯಿತು. ಇದು ಇಷ್ಟು ಮಾಡಿದರೆ ನಿಮಗೆ ಅಡುಗೆ ಮಾಡಲಿಕ್ಕೆ ಮಡಕೆ ತಯಾರಾಗಿರ್ತದೆ. ಹೀಗೆ ಮಾಡೋದ್ರಿಂದ ನಮ್ಮಲ್ಲಿ ಎಲ್ಲ ಅಡುಗೆಗಳನ್ನು ನಾವು ಮಡಕೆಯಲ್ಲೇ ಗ್ಯಾಸ್ ಸ್ಟವ್ವಿನ ಮೇಲೆ ಇಟ್ಟು ಮಾಡ್ತೇವೆ. ತುಂಬ ಸುಲಭವಾದ ವಿಧಾನದಲ್ಲಿ ನಾವು ಮಾಡ್ಕೊಳ್ಬಹುದು. ಮಡಕೆಯ ಒಳಗಿನ ಬದಿ ಕೂಡ ಚೆನ್ನಾಗಿ ತಿಕ್ಕಿಕೊಳ್ಳಿ, ಮಸಿ ಎಲ್ಲ ಕೂಡ ಹೋಗಬೇಕು. ಇಷ್ಟಾದ ನಂತರ ನೋಡಿ, ಮಡಕೆ ನಮಗೆ ಅಡುಗೆ ಮಾಡಲಿಕ್ಕೆ ತಯಾರಾಗಿದೆ. ಪಲ್ಯ, ಸಾಂಬಾರು ಯಾವುದು ಕೂಡ ಮಾಡಬಹುದು. ಬೇಕಿದ್ದರೆ ಮಾತ್ರ ಸ್ವಲ್ಪ ಗಂಜಿಯನ್ನು ಹಾಕಿ ಇದರಲ್ಲಿ ಕುದಿಸ್ಕೊಂಡು ತೊಳ್ಕೊಂಡು ಮತ್ತೆ ಕೂಡ ಉಪಯೋಗಿಸಬಹುದು. ಆದರೆ ಅದರ ಅಗತ್ಯ ಖಂಡಿತ ಇರೋದಿಲ್ಲ. ಹಾಗೆ ಕೈಗೆ ಮಸಿ ಹಿಡಿಬಹುದಂತ ಕೆಲವರಿಗಾಗ್ಬೋದು. ನೋಡಿ, ನನ್ನ ಕೈಗೆ ಸ್ವಲ್ಪ ಕೂಡ ಹಿಡಿಲಿಲ್ಲ.